ನಮಸ್ಕಾರ ಎಲ್ರಿಗೂ. ನಾನು ನವಗ್ರಹಗಳ ಬಗ್ಗೆ ಕವನ ಬರೆದಿದ್ದೀನಿ. ಆ ನವಗ್ರಹಗಳ ಮಹಿಮೆ ಮತ್ತು ನವಗ್ರಹ ಶಾಂತಿ ಸಮಸ್ಯೆಗಳಿಂದ ಪರಿಹಾರಕ್ಕೆ ಇದನ್ನು ತಿಳ್ಕೊಂಡ್ರೆ ಒಳ್ಳೆಯದು. ತುಂಬ ಉಪಯೋಗವಾಗಿದೆ ಇದು, ನಿಮಗೆಲ್ಲ ಉಪಯೋಗ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಅದರ ಮಹಿಮೆ ಅರ್ಥ ಆಗುತ್ತೆ. ಓದ್ತೀನಿ ಕೇಳಿ. ಪೂರ್ವಜನ್ಮದ ಕರ್ಮದ ಫಲ ಕೊಡುವ ನವಗ್ರಹಗಳಿಗೆ ಭಕ್ತಿಯ ನಮನ. ಗುರು ಕಟಕ ರಾಶಿಯಲ್ಲಿ ಉಚ್ಚನಾದ ದೇವಗುರು. ಬೃಹಸ್ಪತಿ ಪ್ರಿಯ ಬಣ್ಣ ಹಳದಿ, ಸಂಖ್ಯೆ 3, ಸಿಹಿ ಚಿನ್ನ, ಕಡಲೆಕಾಳು ಪ್ರಿಯ. ನಿಮ್ಮ ದೃಷ್ಟಿಯು ಗ್ರಹಗಳ ಮೇಲೆ ಶುಭದಾಯಕ. ಹರಿಮುನಿದರೂ ಗುರು ಕಾಯುವ, ಅಂಧಕಾರವ ತೊಲಗಿಸಿ ನೀಡುವ ವಿದ್ಯೆ ಶುಭಕಾರಕ. ನೀಡುವೆ ಭಕ್ತಿ, ಜ್ಞಾನ, ಆಧ್ಯಾತ್ಮ ವಿದ್ಯೆ, ಧನ, ಗಂಡು ಸಂತಾನ, ಮೋಕ್ಷ, ಜಯ. ಸ್ವಕ್ಷೇತ್ರ ಧನಸ್ಸು ಮೀನ, ನೀಚ ಕ್ಷೇತ್ರ ಮಕರ ರಾಶಿ. ಶುಕ್ರ ರಾಕ್ಷಸರಿಗೆ ಗುರು ಶುಕ್ರ. ನಿಮ್ಮ ಸಂಖ್ಯೆ 6, ಬಿಳಿ ಬಣ್ಣ, ವಜ್ರ, ಕೆಂಪು ಹಣ್ಣು ಇಷ್ಟ. ನೀವು ಒಲಿದರೆ ಸಂಗೀತ, ನೃತ್ಯ, ಸೌಂದರ್ಯ, ಬಯಸಿದ ಪ್ರೀತಿ, ತೃಪ್ತಿದಾಯಕ ಮದುವೆ ಜೀವನ, ಐಶ್ವರ್ಯ, ಹೆಣ್ಣು ಮಗು. ಉಚ್ಚ ಕ್ಷೇತ್ರ ಮೀನರಾಶಿ, ನೀಚರಾಶಿ ಕನ್ಯಾದಲ್ಲಿ. ಒಳ್ಳೆ ಸ್ಥಾನದಲ್ಲಿದ್ದರೆ ಕೊಡುವೆ ಆಡಂಬರದ ಜೀವನದ ವೈಭೋಗ. ಶನೇಶ್ವರನ ಸಖ, ಲಕ್ಷ್ಮೀ ಪೂಜೆ, ದೇವಿ ಸ್ತುತಿ, ಸ್ತ್ರೀಯರಿಗೆ ಬಳೆ, ಅವರೆಕಾಳು, 6 ಸಂಖ್ಯೆ ಬರುವ ದಾನ ಒಲಿಸಿಕೊಳ್ಳಲು. ಬುಧ ಬುದ್ಧಿಕಾರಕ, ಬುಧನ ಸಂಖ್ಯೆ 5, ಬಣ್ಣ ಹಸಿರು, ಸ್ನೇಹ, ವ್ಯಾಪಾರ, ಒಳ್ಳೆ ಬರಹ ನೀಡುವ ತಾರಾಚಂದ್ರನ ಸುತ. ಮೀನದಲ್ಲಿ ನೀಚ ಕ್ಷೇತ್ರ. ಸೂರ್ಯ ಶುಕ್ರ ಪರಮಾತ್ಮರು, ಶತ್ರು ಚಂದ್ರ. ನೀವು ಒಲಿದರೆ ಸುಲಭ ಗಣಿತ. ಕನ್ಯಾದಲ್ಲಿ ಉಚ್ಚ, ವಾರ ಬುಧವಾರ, ಹೆಸರುಕಾಳು ಪಚ್ಚೆ ಪ್ರಿಯ, ನಿಮ್ಮ ಮಹಿಮೆ ಅಗಣಿತ. ವಿಷ್ಣು ಪೂಜೆ ಒಡ ಹುಟ್ಟಿದವರ ಸೂಚಕನಾಗಿ ಅವರಿಗೆ ಸಹಾಯ ಮಾಡಿದರೆ ನೀನಾಗುವೆ ಪ್ರೀತ. ಸೂರ್ಯ ಸಕಲ ಜೀವರಾಶಿಗಳ ಜೀವ, ಕಣ್ಣಿಗೆ ಕಣ್ಣಾದ ಸಂಧ್ಯಾ ಛಾಯಾಪತಿಯೇ, ಯಮ ಯಮೆಯ ಶನೇಶ್ವರನ ಪಿತನೇ, ಆತ್ಮಕಾರಕನೇ, ಪೂರ್ವ ದಿಕ್ಕಿನಲ್ಲಿ ನಿಮ್ಮ ಉದಯ, ವಾರ ಭಾನುವಾರ, ಸಂಖ್ಯೆ 1, ನಾನಾಗ ಬಯಸುವೆ ಎಂದು. ನೀ ಕೊಡುವ ಪದವಿ, ಕೀರ್ತಿ, ಸರ್ಕಾರಿ ಉದ್ಯೋಗ, ಜಯ. ಗೋಧಿ ಕೆಂಪು ಪ್ರಿಯ, ಮೇಷದಲ್ಲಿ ಪ್ರಬಲ, ತುಲಾದಲ್ಲಿ ದುರ್ಬಲ. ಬುಧ ಕುಜ ಗುರು ಮಿತ್ರ, ಶನಿ ಶುಕ್ರ ರಾಹು ಕೇತು ಶತ್ರು.
ಶನಿ 8ರ ದುಃಖದ ನಿರಾಶೆಯ ಆಯುಷ್ಯಕಾರಕನಾದ ಸೂರ್ಯ ಛಾಯಾಸುತ. ಏಳರಾಟದಲ್ಲಿ ನೀ ಬೇಡದ ಅತಿಥಿ, ಯಾರಿಗೂ ಬೇಡ ಆ ಸ್ಥಿತಿ. ಪಾರಾಗಬೇಕು ಆಂಜನೇಯನ ಶಿವನ ಸ್ತುತಿಸಿ. ನೀವು ಇರುವ ಮನೆ ವೃದ್ಧಿ, ದೃಷ್ಟಿ ಗುರುವೇ ಗತಿ. ಒಲಿದರೆ ಕೋಟ್ಯಾಧೀಶ್ವರ, ಕರಿಎಳ್ಳು ನೀಲಿ ಬಣ್ಣ ಇಷ್ಟ. ತುಲಾದಲ್ಲಿ ಉಚ್ಚ, ಮೇಷ ನೀಚ ರಾಶಿ, ಅಂಗವಿಕಲರ ಸೇವೆ ನಿಮಗೆ ಪ್ರೀತಿ. ಕುಜ ಯುದ್ಧಪ್ರಿಯ, ಕೆಂಪು ಸಂಖ್ಯೆ 9, ತೊಗರಿಬೇಳೆ ಬೆಲ್ಲ ಕುಜನಿಗೆ ಇಷ್ಟ. ಶುಕ್ರನೊಡನೆ ಇದ್ದರೆ ಚೆಲುವಾದ ಸಂಗಾತಿ, ಸ್ವಲ್ಪ ಜಗಳ, ಮುನಿದರೆ ಪ್ರೇಮ, ಮದುವೆಯಲ್ಲಿ ವಿರಹ ಇದು ಕಷ್ಟ. ಸೂರ್ಯನ ಮಿತ್ರ, ನೀಡುವೆ ಚಿನ್ನ ಭೂಮಿ, ಮಕರದಲ್ಲಿ ಉಚ್ಚ, ಕಟಕದಲ್ಲಿ ನೀಚ ಕ್ಷೇತ್ರ, ಬೇಡ ಗುದ್ದಾಟ. ಸುಬ್ರಹ್ಮಣ್ಯ ಆರಾಧನೆ ದೋಷದಿಂದ ಮುಕ್ತಿ, ಧೈರ್ಯ ಸಾಹಸಗಳೇ ವಿದ್ಯುತ್ ಬೆಂಕಿ ನಿನ್ನ ಆಟ. ಚಂದ್ರ ರೋಹಿಣಿ ಪ್ರಿಯಕರ, ಮಾತೃಕಾರಕ, ಬುಧನ ಪಿತ, ಮನಸ್ಸಿನ ಅಲೆಯಲ್ಲಿ ತೇಲುವ ಚಂದ್ರನೇ. ಸಂಖ್ಯೆ 2, ಹಾಲು ಅಕ್ಕಿ ಬಿಳಿ ಬಣ್ಣ ಮುತ್ತು ಬೆಳ್ಳಿ ಪ್ರಿಯನೇ, ಹುಣ್ಣಿಮೆಯಲ್ಲಿ ಅತಿ ಚೆಲುವನೇ. ಗುರುವಿನೊಡನೆ ಇದ್ದರೆ ಗಜಕೇಸರಿ ಯೋಗ, ಚಂದ್ರನೊಡನೆ ಕುಜಮಂಗಳ ಯೋಗ. ಸೋಮವಾರದಲ್ಲಿ ಆಸಕ್ತನೇ, ವೃಶ್ಚಿಕದಲ್ಲಿ ಬಲವಿಲ್ಲ, ವೃಷಭದಲ್ಲಿ ಪ್ರಬಲ, ಶ್ರೀಕೃಷ್ಣನ ಪೂಜೆಯಿಂದ ಸಂತುಷ್ಟನೇ. ರಾಹು ಶಿರದ ಭಾಗ ಹೊಂದಿರುವ 4ನೇ ಸಂಖ್ಯೆಯ ರಾಹುವೇ ಚಿತ್ತಭ್ರಮೆಯ ಲೋಕದ ಜ್ವರ ಭಯ ಮೋಹ ಮಾಯಕಾರಕನೇ. ಗೋಮೇಧುಕ ಉದ್ದು ಬಡವರಿಗೆ ಅಗತ್ಯವುಳ್ಳವರ ಸಹಾಯಕ್ಕೆ ಮೆಚ್ಚುವನೇ. ಬುಧ ಶನಿ ಮಿತ್ರ, ಸೂರ್ಯ ಚಂದ್ರ ಶತ್ರುಗಳು. ಕೇತು ಬಾಲ ಮಾತ್ರದ ವೈರಾಗ್ಯ ಹಾಗೂ ಮೋಕ್ಷ ನಿಮ್ಮಿಂದಲೇ. 7 ಸಂಖ್ಯೆ ಹುರುಳಿಕಾಳು ಬಿಡಿಸುವೆ ಮೋಹ ಬಂಧನದಿಂದ ಜನ್ಮಗಳಿಂದ ಮುಕ್ತಿ. ಶ್ರೀ ಗಣಪತಿ ಪೂಜೆ, ಶ್ವಾನಗಳಿಗೆ ಆಹಾರ ನೀಡಿದರೆ ಕಷ್ಟದಿಂದ ಬಿಡುಗಡೆ. ವೃಶ್ಚಿಕದಲ್ಲಿ ಉಚ್ಚ, ವೃಷಭದಲ್ಲಿ ನೀಚ ಕ್ಷೇತ್ರ. ಧನ್ಯವಾದಗಳು ನಿಮ್ಗೆಲ್ರಿಗೂ ನಮಸ್ಕಾರ. ಇಷ್ಟ ಆಯ್ತಾ? ನಿಮ್ಮ ಅಭಿಪ್ರಾಯ ತಿಳಿಸಿ. ಇದು ತುಂಬ ಉಪಯುಕ್ತವಾದ ನವಗ್ರಹದ್ದು ಶಾಂತಿ ಆಗೋದು, ನವಗ್ರಹಗಳ ಮಹಿಮೆ ಅದ್ರ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ನವಗ್ರಹಗಳ ಬಗ್ಗೆ ನಂಗೆ ತಿಳಿದಾಗ ಬರ್ದಿದ್ದೀನಿ ಹಿರಿಯರ ಆಶೀರ್ವಾದದಿಂದ. ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ತಿಳಿಸಿ, ಖಂಡಿತ ಓದಿ, ತುಂಬ ಒಳ್ಳೆಯದು. ನಮಸ್ಕಾರ.